ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ರೂಪಶ್ರೀ ಅಂತ. ನಾನು ಬಿಜೆಪಿ ಕಾರ್ಯಕರ್ತೆ ಮಂಡ್ಯದಿಂದ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರ ಪರವಾಗಿ ಕ್ಯಾನ್ವಾಸ್ ಮಾಡೋಕ್ಕೆ ವಾಲಂಟಿಯರ್ಸ್ ಆಗಿ ಬಂದಿದ್ದೀವಿ. ಸೊ ಯಾಕಂದರೆ ಇವತ್ತು ಬಿಜೆಪಿ ದಳ ಒಂದಾಗಿರೋದ್ರಿಂದ ನಾವು ಬಿಜೆಪಿಲಿ ಸಾಕಷ್ಟು ಇನ್ವಾಲ್ವ್ಮೆಂಟ್ ಕೊಟ್ಟಿದ್ವಿ. ಇಲ್ಲಿ ಕೊಲಬ್ರೇಟ್ ಆಗಿರೋದ್ರಿಂದ ದಳದ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಅವರು ಬರೋದು ನಮಗೆ ಮುಖ್ಯ ಆಗಿದೆ. ಯಾಕಂದರೆ ಒಂದು ಯೂತ್ ಐಕಾನ್ ನಮಗೆ ಬೇಕಾಗಿದೆ. ಜೊತೆಗೆ ರಾಮನಗರ ಜನತೆ ಎಲ್ಲ ನೋಡೋದಾದ್ರೆ ಅವರೆಲ್ಲ ತುಂಬ ವಿಶ್ವಾಸಗಳನ್ನ ಇಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಮಾಡಿರೋ ಅಂಥ ಕೆಲಸಗಳಿರ್ಬೋದು, ದೇವೇಗೌಡರು ಮಾಡಿರೋಂಥ ಕೆಲಸಗಳಿರ್ಬೋದು. ಈಗ ಜನಗಳು ಮನೆ ಮನೆ ನೋಡ್ತಾ ಇದ್ದೀವಿ, ಎಲ್ಲರೂ ಇವತ್ತು ಒಂದು ಯೂತ್ ಐಕಾನ್ ಬೇಕಂತ ಅವರೇ ಡಿಸೈಡ್ ಮಾಡಿದ್ದಾರೆ. ಸೊ ಹಾಗಾಗಿ
ಮೇಡಮ್, ಈ ಚುನಾವಣೆ ಎರಡು ಪಕ್ಷಗಳಿಗೂ ಬಹಳ ಪ್ರತಿಷ್ಠೆ ಕಣವಾಗಿದೆ.
ಖಂಡಿತ ಖಂಡಿತ, ಹೌದು
ಹಾಗಾಗಿ ನಿಮ್ಮ ಪಕ್ಷದಲ್ಲಿ ಇವತ್ತು ಕುಮಾರಣ್ಣ ಅವರು ಎರಡು ಬಾರಿ ಶಾಸಕರಾಗಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ, ಈಗ ಕೇಂದ್ರ ಸಚಿವರಾಗಿದ್ದಾರೆ.
ಹೌದು ಹೌದು ಹೌದು.
ಅವರು ಮಾಡಿದಂಥ ಯಾವ ಕೆಲಸಗಳು ತೆಗೆದು ಮತದಾರರ ಮುಂದೆ ಹೋಗ್ತೀರಾ?
ಎಲ್ಲ ಕೆಲಸಗಳು ಜನಗಳಿಗೆ ಗೊತ್ತಾಗಿದೆ. ಈಗ ಮೀಡಿಯಾಗಳು ತುಂಬಾ ಅಡ್ವಾನ್ಸ್ ಇರೋದ್ರಿಂದ ನೆಟ್ವರ್ಕ್ಗಳು ಎಲ್ಲ ಮನೆ ಮನೆ ಹಳ್ಳಿ ಮನೆ ಮನೆ ಹೆಣ್ಮಕ್ಳಿಗೂ ಇವತ್ತು ನೆಟ್ವರ್ಕ್ ತಲುಪಿರೋದ್ರಿಂದ ಅವ್ರು ಮಾಡಿರೋಂಥ ಸಾಧನೆಗಳ ಬಗ್ಗೆ ನಾವು ಹೇಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅವ್ರು ಕೊಟ್ಟಿರೋಂಥ ಏನು ಕೊಡುಗೆಗಳಿದೆ ಆಲ್ರೆಡಿ ಫೀಲ್ ಮಾಡ್ತಿದ್ದಾರೆ, ಅನುಭವಿಸ್ತಿದ್ದಾರೆ. ಅವ್ರುಗಳು ನಮ್ಗಳಿಗಿನ್ನ ಅವ್ರುಗಳಿಗೆ ಅರಿವಾಗಿದೆ. ಇವತ್ತು ಕೆಲಸ ಏನ್ ಮಾಡ್ಕೊಟ್ಟಿದ್ದಾರೆ ಅದಕ್ಕೆ ಬೆಂಬಲವಾಗಿ ನಾವು ನಿಲ್ತೀವಿ ಅಂತ ಪ್ರತಿ ಮನೇಲಿ ಹೆಣ್ಮಕ್ಳಾಗ್ಲಿ ಒಂದು 18 ಕಂಪ್ಲೀಟ್ ಆಗಿರೋ ಯೂತ್ಗಳು ಕೇಳಿದ್ರು ಇವತ್ತು ನಿಖಿಲ್ ಕುಮಾರಸ್ವಾಮಿಗೆ ವೋಟ್ ಮಾಡ್ತೀವಿ ಅಂತ ಮಾತಾಡ್ತಿದ್ದಾರೆ. ಯಾಕೆ ಅಂದ್ರೆ ಅವ್ರ ತಾತ ಮತ್ತೆ ಅವ್ರ ಅಪ್ಪ ಮಾಡಿರೋಂಥ ಸಾಧನೆಗಳು ಮೊಮ್ಮಗನೂ ಮಾಡ್ತಾನೆ ಅನ್ನೋ ಒಂದು ವಿಶ್ವಾಸ ಇದೆ. ಮತ್ತೆ ಪ್ರಗತಿನ ಏನ್ ಕೊಟ್ಟಿದ್ದಾರೆ ಕೊಡುಗೆನ ಅದ್ರ ಬಗ್ಗೆ ನಾಲೆಡ್ಜ್ ಇದೆ. ಮತ್ತೆ ಇವಾಗೆಲ್ಲ ಎಜುಕೇಟೆಡ್ ಆಗಿದ್ದಾರೆ, ಯಾವುದೇ ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ. ನಮ್ಗೇನ್ ಒಳ್ಳೇದಾಗ್ಬೇಕು ಮಾಡಿದ್ದಾರೆ ಅದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಬಹುಮತದಿಂದ ಗೆಲ್ಲಿಸ್ಕೋಬೇಕು ಅಂತ ಜನಗಳೇ ನಿರ್ಧಾರ ಮಾಡಿರೋದ್ರಿಂದ ಇವತ್ತೆಲ್ಲ ಪಾಸಿಟಿವ್ ಆಗಿ ತುಂಬಾ ಚೆನ್ನಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಇದೆ ಅಂತ ನಾವೆಲ್ಲ ಇವತ್ತು ಸರ್ವೆ ಮಾಡಿದ ಪ್ರಕಾರ ಖಂಡಿತ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ನಾನೇ ತಗೋತೀನಿ. ಇವತ್ತು ಒಂದು ಏನು ಪ್ರಯೋಜನ ಇದೆ ಅದು ಹೆಣ್ಮಕ್ಳಿಗೆ ಅವಮಾನ ಮಾಡ್ದಂಗೆ ಅಂತ ನಾನು ಭಾವಿಸಿ ನಾನು ಒಂದು ನಮ್ಮ ಮನೆ ಇಡೀ ಫ್ಯಾಮಿಲಿಲಿ ಒಂದು ಆ ಥರ ಫ್ರೀ ಬಿಟ್ಟು ನಮ್ಗೇನು ಹೆಣ್ಮಕ್ಳಿಗೆ ಬೇಕಾಗಿರ್ಲಿಲ್ಲ, ಅದು ತಗೊಂಡು ಇಲ್ಲ. ಆ ಥರ ಆಮಿಷಗಳಿಗೆ ಮರಳಾಗುವಂಥ ಹೆಣ್ಮಕ್ಳು ಈಗಿನ ಜನ್ರೇಷನ್ ಇಲ್ಲ. ಎಲ್ಲೋ ಅನ್ಎಜುಕೇಟೆಡ್ಗಳು ಒಬ್ರೋ ಇಬ್ರೋ ಕೈಲಾಗ್ದವ್ರು ತಗೊಂಡಿರ್ಬೋದು. ಬಟ್ ಅದನ್ನ ನಾವು ಅವ್ರು ಕೊಟ್ಟಿರೋ ಕೊಡುಗೆನ ನಾನೊಬ್ಳು ಹೆಣ್ಣಾಗಿ ನಾನು ಅದು ಅವಮಾನ ಅಂತ ಅನ್ಕೋತೀನಿ. ಹೆಣ್ಮಕ್ಳಿಗೆ ಏನು ಬೇಕಾಗಿರ್ಲಿಲ್ಲ, ಅವ್ರಿಗೆ ಬೇಕಾಗಿರೋದು ಒಂದು ಪ್ರಗತಿ, ಒಂದು ಒಳ್ಳೆ ತಾಕತ್ತಿರೋಂಥ ಒಬ್ಬರು ಲೀಡ್ರು ನಮ್ಮನ್ನ ಒಂದು ಉದ್ಯೋಗ ಇದು ಕೊಡೋ ಬದಲು ಹೆಣ್ಮಕ್ಳಿಗೆ ಉದ್ಯೋಗ ಕೊಟ್ಟಿದ್ರೆ ಇವತ್ತು ಲಕ್ಷಾಂತರ ಮಕ್ಳುಗಳನ್ನ ಮುಂದಕ್ಕೆ ಅವರು ಬೆಳೆಸೋರು. ಇವತ್ತು ಫ್ರೀ ಬಿಟ್ಟಿ ಕೊಟ್ಟು ಹಾಳು ಮಾಡಿದಾರೆ ಹೊರತು, ಸೋಮಾರಿಯಾಗಿ ಮಾಡಿದಾರೆ ಹೊರತು ಅದರಿಂದ 1% ನನ್ನ ಪ್ರಕಾರ ಇದು ಹೆಣ್ಮಕ್ಳಿಗೆ ಕೊಟ್ಟಿದ್ದು ಶಾಪ ಅನ್ಕೋತೀನಿ. ಇದು ಕೊಡುಗೆ ಅಲ್ಲ, ಆಕ್ಚುಲಿ ಶಾಪ. ನಾನು ಹೇಟ್ ಮಾಡ್ತೀನಿ. ಎಷ್ಟೋ ಜನ ಕೇಳ್ತಾರೆ ಯಾಕೆ ಫ್ರೀ ಬಂದ್ರೆ ದುಡ್ಡು ತಗೊಂಡಿದ್ಯಾ ಅಂತ.
ಫ್ರೀ ಬಸ್ಸು ಅಂತ ಕೊಟ್ಟರು.
ಅದೊಂದು ನನ್ನ ಪ್ರಕಾರ ಅದು ಹೆಣ್ಮಕ್ಳಿಗೆ ಮಾಡಿರೋ ಅವಮಾನ ಅಂತ ಅನ್ಕೋತೀನಿ. ಈ ಥರದ್ದು ಮುಂದಕ್ಕೂ ಬೇಡ. ನಮ್ಗೇನ್ ಬೇಕು, ಹೆಣ್ಮಕ್ಳು ದುಡ್ಕೊಂಡ್ ತಿನ್ನೋದಕ್ಕೊಂದು ಅವಕಾಶ ಮಾಡ್ಕೊಟ್ರೆ ಅವರೇ ದುಡಿತಾರೆ. ಸೊ ಇದೊಂದು ಕೊಡುಗೆ ಯಾರಿಗೂ ಕೂಡ ಅದು ಲೈಕ್ ಆಗಿಲ್ಲ. ಸೊ ಜನಕ್ಕೆ ಏನ್ ಬೇಕು, ಅದನ್ನ ಏನ್ ಬೇಕಾಗಿದೆ ಪರಿಸ್ಥಿತಿಗೆ ಅದನ್ನ ಕೊಟ್ರೆ ಸಾಕು. ಅದನ್ನ ಆಲ್ರೆಡಿ ಇವರೆಲ್ಲ ಮಾಡಿದ್ದಾರೆ. ಸೊ ದಳದ ಲೀಡರ್ಗಳಾಗ್ಲಿ ಇಲ್ಲಿ ಕೊಟ್ಟಿರೋ ಕೊಡುಗೆಗಳು ಇವತ್ತು ಆಲ್ರೆಡಿ ಪ್ರತಿಯೊಂದು ಮಗುವಿಂದ ಹಿಡಿದು ವಯಸ್ಸಾದವ್ರಿಗೂ ಅದೊಂದು ನೆಮ್ಮದಿ ತಂದ್ಕೊಡೋದಕ್ಕೆ ಒಂದು ಕಾರಣ ಆಗಿದೆ ಕೆಲಸಗಳು. ಸೊ ಅದನ್ನ ಜನ ಫೀಲ್ ಮಾಡ್ತಿದ್ದಾರೆ. ಈ ಆಮಿಷಗಳೆಲ್ಲ ತಗೊಳ್ಳೋ ತನಕ ಅಷ್ಟೇ, ಎಲ್ಲರಿಗೂ ಗೊತ್ತು. ಅದನ್ನ ಯಾರು ತಗೊಂಡ್ ಬಳಸಿದಾರೆ ಅವರೇ ವಿರೋಧ ಮಾಡೋ ಲೆವೆಲ್ಗೆ ಇವತ್ತು ಆಗ್ತಿದ್ದಾರೆ. ಸೊ ಹಾಗಾಗಿ ಏನ್ ಅದರಿಂದ ಈಗ ತಗೊಂಡಿರೋಂಥ ಕೊಡುಗೆಗಳು ಏನು ರಿವರ್ಸ್ ಆಗ್ತಿದೆ ಅಂತ ಗೊತ್ತು, ಅದರಿಂದ ಏನು ಲಾಸ್ ಆಗ್ತಿದೆ ಅಂತ ತುಂಬಾ ಎಜುಕೇಟೆಡ್ಗಳಿಗೆ ಗೊತ್ತು. ಅದನ್ನ ವಿರೋಧ ಮಾಡಿ ಧಿಕ್ಕರಿಸಿದ್ರಲ್ಲಿ ನಾನು ಕೂಡ ಒಬ್ಳಿದ್ದೀನಿ. Thank you, thank you very much sir.
Madam.
ನಾನು ಮಂಡ್ಯದಿಂದ ಬಿಜೆಪಿ ಪಕ್ಷದ ಕಡೆಯಿಂದ ನಮ್ಮ ಪಕ್ಷದ ಆದೇಶದ ಮೇಲೆ ಚನ್ನಪಟ್ಟಣಕ್ಕೆ ಪ್ರಚಾರಕ್ಕೆ ಬಂದಿದ್ದೀನಿ. NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರ ಪ್ರಚಾರ ಮಾಡ್ತಿದ್ವಿ. ನಾವು 2 ದಿವಸದಿಂದ ಓಡಾಡ್ತಿದ್ವಿ ಇಲ್ಲಿ ಚನ್ನಪಟ್ಟಣದಲ್ಲಿ. ವಾತಾವರಣ ತುಂಬ ಚೆನ್ನಾಗಿದೆ, ಎಲ್ಲ ನಿಖಿಲ್ ಪರನೇ ಇದೆ. ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ. 100ಕ್ಕೂ 100 ಭಾಗ ಇದು ಗೆಲ್ಲ ಚಾನ್ಸಸ್ ಇದೆ.
ಗೆಲ್.
ನಾವು ನೋಡಿ ಎಲ್ಲ ಇದರಲ್ಲೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಇಲ್ಲ, ನಾವು ಹೋಗಿ ನೀವು ನಾವು ನಿಖಿಲ್ಗೆ ಮತ ಹಾಕ್ತೀವಿ, ನೀವು ಅಷ್ಟು ದೂರ ಯಾಕೆ ಬಂದಿದ್ದೀರಿ, ನಾವು ಇಲ್ಲೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾವ್ರೆ. ತುಂಬ ಚೆನ್ನಾಗಿದೆ ವಾತಾವರಣ. ಅವ್ರ ತಾತಂದು ಅವ್ರ ತಂದೆದು ಏನು ಕೊಡುಗೆ ಇದೆ, ಅದ್ರ ಮೂಲಕ ಮೊಮ್ಮಗನ್ನು ಈಗ ಗೆಲ್ಲಿಸ್ತಾರೆ ಅಂತ ಒಂದು ವಿಶ್ವಾಸ ಇದೆ.